ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ. ನಾನು ವಿಡಿಯೋ ಮಾಡಿ ಭಾಳ ದಿನ ಆಯಿತು, ಗ್ಯಾಪು ಭಾಳ ದಿನ ಆಗೈತಿ. ಯಾಕಂದ್ರೆ ರೀಸನ್ ಹೇಳ್ತೀನಿ. ಸೊ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಅದಕ್ಕೆ ನಂಗೆ ವಿಡಿಯೋ ಬಿಡೋಕ್ಕಾಗಿಲ್ಲ ನಂದು. ಯಾಕಂದ್ರೆ ಸೀಮಂತ ಇತ್ತು, ಸೊ ರಿಲೇಟಿವ್ಸ್ ಬರೋರು ಹೋಗೋರು, ಹಾಗಾಗಿ ನನಗೆ ಒಟ್ಟ ಬಿಡು ಸಿಕ್ಕಿಲ್ಲ. ಹಾಗಾಗಿ ಸ್ಟೋರಿ ಒಳಗೆ ಶಿಲ್ಪ ಪ್ರೆಗ್ನೆಂಟ್ ಅದಾಳ, ಅದು ಬೇರೆ. ಬಟ್ ರಿಯಲ್ ಆಗಿ ನಾನು ಪ್ರೆಗ್ನೆಂಟ್ ಅದೀನಿ. ಸೊ ಹಂಗಾಗಿ ನಂಗೆ ವಿಡಿಯೋ ಬಿಡೋಕ್ಕಾಗಿಲ್ಲ. ಇನ್ನು ನಾನು ವಿಡಿಯೋ ಬಿಡಕ್ಕೆ ಟ್ರೈ ಮಾಡ್ತೀನಿ. ವಾಪಸ್ ನಾನು ನನ್ನ ತವ್ರ ಮನೆಗೆ ಬಂದೀನಿ. ಸೊ ನಿಮ್ಮ ಸಪೋರ್ಟ್ ಇತ್ತು, ನೀವು ಸಪೋರ್ಟ್ ಮಾಡ್ತೀರಾ ಅಂದರೆ ನಾನು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಬಿಡಲ್ಲ. ಯಾಕಂದರೆ ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ, ಸುಮ್ಮನೆ ಯಾರೂ ನೋಡಿಲ್ಲ ಅಂದರೆ ಏನೂ ಆಗಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೆ ನಾನಿದೊಂದು ಚಿಕ್ಕದಾಗಿ ವಿಡಿಯೋ ಮಾಡಿಬಿಡಕತ್ತೀನಿ. ನೀವು ಸಪೋರ್ಟ್ ಮಾಡ್ತೀರಾ ಅಂದರೆ ವಿಡಿಯೋ ಬಿಡ್ತೀನಿ, ಏನಂತ ಕಮೆಂಟ್ ಮಾಡಿ ಹೇಳಿ. ಹಾಗೆ ನನ್ಗೆ ವಿಡಿಯೋ ಬಿಡ್ರಿ, ವಿಡಿಯೋ ಬಿಡ್ರಿ, ಯಾಕೆ ಇಷ್ಟು ದಿನ ಆದರೂ ವಿಡಿಯೋ ಬಿಡತ್ತಿಲ್ಲ ಅಂತ ನಂಗೆ ಕಮೆಂಟು ಬಂದವು. ಹಾಗಾಗಿ ನಾ ಬಿಡ್ತೀನಿ ಆದಷ್ಟು ಬೇಗ ಅಂತಾನು ಅವ್ರಿಗೆ ಹೇಳಿದ್ದೆ. ಎಲ್ಲರೂ ಹೆಂಗೆ ಅದೀರಿ, ಆರಾಮದೀರಿ ಅಂತ ಅನ್ಕೊಳತೀನಿ. ಭಾಳ ದಿನ ಆಯಿತು ಗ್ಯಾಪ್ ಆಗಿ. ಸೊ ಕೇಳ್ತೀನಿ, ಏನನ್ನೋದು ಕಮೆಂಟ್ ಮಾಡಿ ಹೇಳ್ರಿ.